ಡಿಬಾಸ್ ಅವರು ಹುಟ್ಟುಹಬ್ಬವನ್ನ ಆಚರಣೆ ಕೇವಲ ಆಪ್ತರ ಜೊತೆ ಮಾಡಿದ್ದಾರೆ. ನೋಡ್ತಿರ್ಬೋದು ರಕ್ಷಿತಾ ಅವರು, ಪ್ರೇಮ್ ಅವರು, ಸೊ ಹೀಗೆ ಕೆಲವಷ್ಟು ಆಪ್ತರು ಡಿಬಾಸ್ ಅವರ ಮನೆಗೆ ಬಂದು ಕೇಕ್ ಅನ್ನ ಸಹ ಕಟ್ ಮಾಡಿಸ್ತಾರೆ. ಪ್ರೇಮ್ ಅವರು ಕೂಡ ಸಿನಿಮಾವನ್ನ ಮಾಡುತ್ತಿದ್ದು ಹ್ಯಾಪಿ ಬರ್ತ್ಡೇ ಅಂದ್ಬಿಟ್ಟು ಅದ್ಭುತವಾದಂತ ಒಂದು ಶಾರ್ಟ್ ಅನ್ನ ರಿಲೀಸ್ ಮಾಡಿದ್ದಾರೆ. ಇದೊಂದು ರೀತಿಯಲ್ಲಿ ಆ, ಅಂದ್ರೆ ಬರ್ತ್ಡೇಗೆ ಗಿಫ್ಟ್ ಅಂತ ಹೇಳ್ಬೋದು. ಡಿ ಬಾಸ್ ಅವರು ಜೈ ಶ್ರೀರಾಮ್ ಅಂತ ಒಂದು ಟೀಸರ್ ರೀತಿ ಹೇಳ್ತಾರೆ, ಒಂದು ಟೈಟಲ್ ಟೀಸರ್ ರೀತಿ. ಸೊ ಅದನ್ನ ರಿವೀಲ್ ಲಾಂಚ್ ಮಾಡಿದ್ದಾರೆ, ಚೆನ್ನಾಗಿದೆ. ಡಿ ಬಾಸ್ ಅವರು ಎಲ್ಲರೂ ಕೂಡ ವಿಶ್ ಮಾಡಿದ್ರು. ರಕ್ಷಿತಾ ಅವರು ಕೂಡ ಕೇಕ್ ಕಟ್ ಮಾಡಿಸ್ಲೇಬೇಕು ಅಂತ, ಯಾಕಂದ್ರೆ ಅಭಿಮಾನಿಗಳಿಗೆ ಅವ್ರು ಯಾರು ಕೂಡ ಇನ್ವೈಟ್ ಮಾಡಿರ್ಲಿಲ್ಲ. ಈ ಸತಿ ನಾನು ಹುಟ್ಟುಹಬ್ಬ ಆಚರಣೆ ಮಾಡ್ಕೋತಿಲ್ಲ, ಸೊ ಹೀಗಾಗಿ ಯಾರು ಕೂಡ ದಯವಿಟ್ಟು ಮನೆ ಹತ್ರ ಬರಬೇಡಿ ಅಂತ ಹೇಳಿದ್ರು. ಪೊಲೀಸ್ ಬಿಗಿ ಬಂದೋಬಸ್ತ್ ಇತ್ತು. ಆದ್ರೂ ಕೂಡ ಸಾಕ- ಸ- ಸಾಕಷ್ಟು ಜನರು ಕೂಡ ಬಂದಿರ್ತಾರೆ, ಬ್ಯಾನರ್ ಹಾಕುವಂತ ಎಲ್ಲವನ್ನೂ ಕೂಡ ಮಾಡಿರ್ತಾರೆ. ಆದ್ರೆ ಡಿ ಬಾಸ್ ಅವರು ಅಭಿಮಾನಿಗಳಿಗೆ ಸಿಕ್ಕಿಲ್ಲ, ಕೇವಲ ಆಪ್ತರು ಅಂದ್ರೆ ಪತ್ನಿಯ ಜೊತೆ, ಮಗನ ಜೊತೆ, ಮತ್ತೆ ರಕ್ಷಿತಾ ಅವರ ಜೊತೆ, ಈ ರೀತಿ ಒಂದು ಕೆಲವಷ್ಟು ಸ್ನೇಹಿತರ ಜೊತೆ ಹುಟ್ಟುಹಬ್ಬನ ಆಚರಣೆ ಮಾಡಿದ್ದಾರೆ. ಅವ್ರ ಪ್ರೀತಿಯನ್ನು ತಂದಿರ್ತಾರೆ ಕೇಕ್. ಸೊ ಹೀಗಾಗಿ ಕೇಕ್ ಅನ್ನು ಕೂಡ ಕಟ್ ಮಾಡಿ ಸಂಭ್ರಮಾಚರಣೆ ಮಾಡಿದ್ದಾರೆ ಅಂತ ಹೇಳ್ಬೋದು. ರಕ್ಷಿತಾ ಅವರಿಗೆ ಬಹಳಷ್ಟು ಖುಷಿ ಇದೆ, ಆಪ್ತ ಸ್ನೇಹಿತನ ಹುಟ್ಟುಹಬ್ಬವನ್ನ ಆಚರಣೆ ಮಾಡಿದ್ದಾರೆ. ಡಿಬಾಸ್ Darshan ಅವರ ಬರ್ತ್ಡೇ ತುಂಬಾನೇ ಸ್ಪೆಷಲ್ ಆಗಿರುತ್ತೆ, ಪ್ರತಿ ವರ್ಷವೂ ಕೂಡ ತುಂಬಾನೇ ಗ್ರ್ಯಾಂಡ್ ಆಗಿರುತ್ತೆ. R R Nagar complete decoration. ಆದ್ರೆ ಈ ವರ್ಷ ಅಭಿಮಾನಿಗಳಿಗೆ ದರ್ಶನ ಭಾಗ್ಯ ಸಿಗ್ಲಿಲ್ಲ ಅಂತಾನೆ ಹೇಳ್ಬೋದು. ಒಟ್ಟಿನಲ್ಲಿ ನೆಕ್ಸ್ಟ್ ಇಯರ್ ಖಂಡಿತವಾಗಿಯೂ ಕೂಡ ಮಾಡೇ ಮಾಡ್ತಾರೆ.